Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಕೂಡ ಆಯಿತು. ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದು, ತುಂಬ ಅಂದರೆ ತುಂಬ ಚಳಿ ಇತ್ತು. ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಒಂದು ಐದೂವರೆ ಆರು ಗಂಟೆ ಆಗ್ತಾ ಬಂತು. ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಹಾಗೆ ವಿಡಿಯೋ ಶೂಟ್ ಮಾಡಿದೆ. ಭ್ರಮರ, ನಮ್ಮ ಮನೆಯವರು ಹಾಗೆ ಅಜಯ್ ಮೂರು ಜನ ಮಲ್ಕೊಂಡಿದ್ದಾರೆ. ಹಾಗೆ ಅಮ್ಮ ನಾವಿಬ್ಬರು ಎದ್ದು ಕೆಲಸ ಮಾಡ್ಕೋತಾ ಇದ್ದೀವಿ. ಪೂಜೆ ಆಯ್ತಲ್ವ, ಪೂಜೆ ಆದ ತಕ್ಷಣವೇ ಅದು ಹೊರಗಡೆ ಸ್ವಲ್ಪ ಶೂಟ್ ಮಾಡೋಣ ಅಂತ ಬಂದೆ. ಇಲ್ಲಿ ಅಮ್ಮ ಒಲೆ ಹಚ್ತಾ ಇದ್ದಾರೆ. ಒಂದು ಕಡೆಗೆ ಅಡುಗೆ ಮಾಡೋದಕ್ಕೆ, ಇನ್ನೊಂದು ಕಡೆಗೆ ನೀರು ಕಾಯಿಸೋದಕ್ಕೆ ಹಚ್ಚಿದ್ದಾರೆ. ಇವಾಗ ಲಿಂಗ ಪೂಜೆ ಮಾಡ್ಕೋಬೇಕು. ಸೊ ಲಿಂಗ ಪೂಜೆ ಮಾಡ್ಕೋತೀನಿ. ನನಗೇನೆಂದರೆ ಸ್ವಲ್ಪ ವಾತಾವರಣ ತಣ್ಣಗಿತ್ತಲ್ವ, ಅದನ್ನು ಹಾಗೆ ಶೂಟ್ ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು ಪೂಜೆ ಮುಗಿದು ತಕ್ಷಣವೇ ನಾನು ಹೊರಗಡೆ ಹೋಗಿ ಅದು ವಿಡಿಯೋ ಶೂಟ್ ಮಾಡ್ಕೊಂಡೆ. ಅದಾದಮೇಲೆ ಇವಾಗ ಲಿಂಗ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಳಗಡೆ ಬಂದಿದ್ದೀನಿ. ಅಮ್ಮ ಅಡುಗೆ ಮಾಡೋದಕ್ಕೆಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು. ಬೆಳಗ್ಗೆನೇ ಹಾಲು ತೊಗೊಂಬಂದರು. ಹಾಲು ತೊಗೊಂಬಂದ್ಬಿಟ್ಟು ಹಾಲು ಕಾಯಿಸ್ತಾ ಇದ್ದಾರೆ. ಬೆಳಗ್ಗೆನೇ ಸಿಕ್ಬಿಡುತ್ತೆ ನಮ್ಮ ಕಡೆ ಎಲ್ಲ. ಅಂದರೆ ಬೆಳಗ್ಗೆ ಬೇಗ ಎದ್ಬಿಡ್ತಾರಲ್ವ ಈ ಕಡೆ ಎಲ್ಲ, ಅಂಗಡಿಗಳೆಲ್ಲ ಓಪನ್ ಇರುತ್ತೆ. ಒಂದು ಐದೂವರೆ ಆರು ಗಂಟೆ ಹಂಗಂದ್ರೂ ನಮಗೆ ಹಾಲು ಅನ್ನೋದು ಸಿಗುತ್ತೆ. ಬೆಳಗ್ಗೆ ಬೇಗ ಬೇಕಂದ್ರೂ ಅಲ್ಲಿ ಅಕ್ಕಪಕ್ಕದ ಮನೆ ಎಲ್ಲ ಮನೆ ಥರನೇ ಅವರು. ಹಾಗಾಗಿ ಅಲ್ಲಿ ಹೋಗಿಬಿಟ್ಟು ಅಂಗಡಿ ಕ್ಲೋಸ್ ಇದ್ರೂ ಮನೆ ಒಳಗಡೆ ಹೋಗಿ ಎದ್ದೇಳಿಸಿ ಹಾಲನ್ನ ತೊಗೊಂಬರ್ತೀವಿ. ಒಂದೊಂದು ಸಲ ಬೆಳಗ್ಗೆ ಬೇಗ ಎದ್ಬಿಟ್ಟಿರ್ತೀವಲ್ವ, ಅವಾಗ ಸ್ವಲ್ಪ ಫಸ್ಟು ಟೀ ಬೇಕು. ಯಾಕಂದರೆ ಸ್ವಲ್ಪ ಥಂಡಿ ಬೇರೆ ಇದೆಯಲ್ಲ ಇವಾಗ. ಆಗಲೇ ಗೊತ್ತಾಗ್ತಿರ್ಬೋದು ನನ್ನ ವಾಯ್ಸಲ್ಲಿ ಎಷ್ಟೊಂದು ಚೇಂಜಸ್ ಇದೆ ಅಂತ. ಈ ಚಳಿಗಾಲ ಮುಗಿಯೋವರೆಗೂ ನಂದು ಇದೇ ಕತೆ, ಏನು ಮಾಡೋದಕ್ಕಾಗಲ್ಲ. ಹಾಗೆ ಭ್ರಮರಂಗೂ ಕೂಡ ಇವಾಗ ಹುಷಾರಿಲ್ಲ. ಇವಾಗ ಚಳಿ ಫುಲ್ ಮುಗಿಯೋವರೆಗೂ ಕೂಡ ಮನೇಲಿ ಹಾಗೆ ಇರುತ್ತೆ. ನಮ್ಮ ಮನೇಲಿ ಅಂತಲ್ಲ, ಎಲ್ಲರ ಮನೇಲಿ ಕೂಡ ಹಾಗೇ ಇರುತ್ತೆ. ಚಳಿಗಾಲ ಮಳೆಗಾಲದಲ್ಲಿ ಸ್ವಲ್ಪ ಹುಷಾರು ತಪ್ಪೋದು ಜಾಸ್ತಿ ಇರುತ್ತಲ್ವ, ಆ ಟೈಮಲ್ಲೇ ಸ್ವಲ್ಪ ಶೀತ ತಂಪು ವಾತಾವರಣ ಇರುತ್ತೆ. ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಆವಾಗಲೇ ಹುಷಾರು ತಪ್ಪೋದು. ಹಾಗಾಗಿ ಅದೇ ರೀತಿಯೇ ಆಗ್ತಾಯಿದೆ ಮನೇಲಿ ಕೂಡ. ಏನು ಮಾಡೋದಕ್ಕಾಗಲ್ಲ, ಸಂದರ್ಭ ಮತ್ತು ವಾತಾವರಣ ಹೇಗಿದೆಯೋ ನಾವು ಅದಕ್ಕೆ ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೋಗಲೇಬೇಕು. ವಾತಾವರಣ ನಮಗೆ ಹೊಂದಾಣಿಕೆ ಮಾಡ್ಕೊಳಲ್ಲ, ನಾವು ವಾತಾವರಣಕ್ಕೆ ಹೊಂದ್ಕೊಂಡು ಹೋಗಬೇಕಲ್ವ, ಅದಕ್ಕೋಸ್ಕರ. ಮತ್ತು ಇಲ್ಲಿ ನಾನು ಲಿಂಗ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಲಿಂಗ ಪೂಜೆ ಮಾಡ್ಕೋತಾ ಇದ್ದೀನಿ. ಹಾಗೆ ದೇವ್ರ ಸಾಂಗ್ ಕೇಳಿಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವ್ರ ಸಾಂಗ್ ಹಚ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಡೈಲಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ನನಗೆ ಸ್ಟಾರ್ಟ್ ಆಗೋದೆ, ದಿನ ಸ್ಟಾರ್ಟ್ ಆಗೋದೆ ಒಂದು ದೇವರ ಹಾಡನ್ನ ಕೇಳೋದ್ರಿಂದ. ಅವಾಗೇನೋ ಒಂದು ರೀತಿ ಪಾಸಿಟಿವಿಟಿ ಅನಿಸುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಮನೇಲಿ ಪೂಜೆ ಮಾಡಿದರೆ ಆ ಊದಿನ ಕಡ್ಡಿ ಸುವ ಏನು ಸ್ಮೆಲ್ ಇದೆಯೋ ಅಥವಾ ಲೋಬಾನ ಹಚ್ಚಿರ್ತೀವಲ್ವ, ಸೊ ಅದ್ರ ಸ್ಮೆಲ್ಲು ತುಂಬ ಚೆನ್ನಾಗಿ ಅನಿಸುತ್ತೆ ನಮಗೆ, ಮನಸ್ಸಿಗೆ ಒಂದು ರೀತಿ ಹಿತ ಅನಿಸುತ್ತೆ. ಯಾವುದೇ ಎಷ್ಟೇ ಪ್ರೆಷರ್ ಇದ್ದರೂ, ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಅದೇನೋ ಆ ಟೈಮಲ್ಲಿ ಅದನ್ನೆಲ್ಲ ಮರ್ತು ಬಿಡ್ತೀವಿ ನಾವು. ಒಂದು ರೀತಿ ಶಾಂತವಾಗಿ ಅನಿಸುತ್ತೆ. ಅದರಲ್ಲಿ ಬೆಳಗ್ಗೆ ಯಾರೂ ಕೂಡ ಬೇಗ ಎದ್ದಿರಲ್ಲ, ಮಕ್ಕಳು ಸಹ ಮಲ್ಕೊಂಡಿರ್ತಾರಲ್ವ, ಆವಾಗ ಸ್ವಲ್ಪ ನಮಗೆ ಮನೇಲಿ ಸ್ವಲ್ಪ ಸೌಂಡು ಅದೆಲ್ಲ ಕೂಡ ಕಡಿಮೆ ಇರುತ್ತೆ. ಅಂಥ ಟೈಮಲ್ಲಿ ಒಂದು ಹಾಡನ್ನು, ದೇವ್ರ ಸಾಂಗ್ಸ್ನ ಕೇಳೋದಾಗಿರ್ಬೋದು, ಶ್ಲೋಕ ಕೇಳೋದಾಗಿರ್ಬೋದು, ಪೂಜೆ ಮಾಡ್ಕೊಳೋದಾಗಿರ್ಬೋದು, ಆ ಥರ ಮಾಡಿದರೆ ಎಷ್ಟೋ ನೆಮ್ಮದಿ ಅನಿಸುತ್ತೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಬೆಳಗಿನ ಜಾವ ಪೂಜೆ ಮಾಡೋದು, ಹಾಗೆ ಸ್ವಲ್ಪ ಹೊತ್ತು ಸೈಲೆಂಟಾಗಿ ಕುತ್ಕೊಳೋದಾದರೆ ಸಖತ್ ಇಷ್ಟ. ಹಾಗಾಗಿ ನಾನು ಬೆಳಗ್ಗೆನೇ ಯಾವಾಗಲೂ ಕೂಡ ಪೂಜೆನ ಬೇಗ ಮುಗಿಸ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರೂ ಹೇಳ್ತಾರೆ ಪೂಜೆ ಯಾವಾಗ ಇದ್ರೂ ನಾವೇ ಮಾಡಬೇಕಲ್ವ, ಯಾವಾಗ ಬೇಕಾದ್ರೂ ಮಾಡ್ಕೋಬೋದು ಬಿಡು ಅಂತ ಹೇಳ್ತಾರೆ. ಬಟ್ ನನಗೆ ಅದು ಇಷ್ಟ ಆಗಲ್ಲ. ಬೆಳಗಿನ ಜಾವ ನಾವು ಆರು ಗಂಟೆ ಒಳಗಡೆ ಪೂಜೆ ಮಾಡಿದ್ರೇ ನನಗೊಂದು ರೀತಿ ಪೂಜೆ ಮಾಡ್ದಂಗೆ ಅನಿಸುತ್ತೆ. ಆರು ಗಂಟೆ ಮೀರ್ತು ಒಂದು ಏಳು ಎಂಟು ಗಂಟೆಗೆ ಪೂಜೆ ಮಾಡ್ಕೋತಾ ಇದ್ದೀವಿ ಅಂದರೆ ಆವಾಗ ಆಗೋದೇ ಇಲ್ಲ. ಯಾಕಂದರೆ ಮಕ್ಕಳಿರ್ತಾರೆ, ಒಂದು ರೀತಿ ಗಲಿಬಿಲಿ ವಾತಾವರಣ ಇರುತ್ತೆ. ಮಕ್ಕಳಿಗೆ ಇವಾಗ ಅಡುಗೆ ಮಾಡೋದು, ಟಿಫನ್ನು, ಅದು ಇದು ಏನೇನೋ ಕೆಲಸಗಳು ಇದ್ದೇ ಇರುತ್ತಲ್ವ. ಬೆಳಗಿನ ಜಾವ ಅಷ್ಟೊಂದೇನೂ ಇರೋಲ್ಲ. ಹಾಗಾಗಿ ಇವಾಗ ಏನಾಗಿದೆ ಅಂದರೆ ಸಿಲಿಂಡರಿಂದು ಸ್ವಲ್ಪ ಸ್ವಲ್ಪ ಅಲ್ಲ ದೊಡ್ಡ ಪ್ರಾಬ್ಲಮ್ಮೇ ಆಗಿದೆ. ಅದೇನಂತ ಹೇಳ್ತೀನಿ. ಸಿಲಿಂಡರು ಎಲ್ಲ ವೈರೆಲ್ಲ ಕಿತ್ತಾಕಿದ್ದೀನಿ. ಕಿತ್ತಾಕಿಬಿಟ್ಟು ಇಲ್ಲಿ ಟಿಫನಿಗೆಲ್ಲ ಜೋಡಿಸ್ಕೊಂಡಿದ್ದೀನಿ. ಪಲಾವ್ ಮಾಡೋಣ ಅಂದ್ಕೊಂಡು. ಇವತ್ತು ಅಡುಗೆ ಎಲ್ಲದೂ ಕೂಡ ಒಲೆಯಲ್ಲೇ ಆಗುತ್ತೆ. ಹಾಗಾಗಿ ಇವತ್ತು ಒಲೆಯಲ್ಲೇ ಎಲ್ಲ ಟೀ, ಕಾಫಿ, ಹಾಲು, ಮತ್ತು ನೀರು ಕಾಯಿಸ್ಕೊಳೋದು, ತಿಂಡಿ ಮಾಡ್ಕೊಳೋದು ಪ್ರತಿಯೊಂದು ಕೂಡ ಇವತ್ತು ಒಲೆಯಲ್ಲೇ. ಏನು ಪ್ರಾಬ್ಲಮ್ ಆಗಿದೆ ಅಂತಂದು ಹೇಳ್ತೀನಿ ಮುಂದೆ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಏನು ಅನಿಸ್ತು ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇವಾಗ ಲೈಟ್ ಹಚ್ತಾ ಇದ್ದೀನಿ. ಸಾರಿ, ಲೈಟಲ್ಲ, ಮೊಬೈಲ್ ಚಾರ್ಜ್ ಇರಲಿಲ್ಲ. ಫಸ್ಟ್ ಮೊಬೈಲ್ ಚಾರ್ಜ್ ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಮೊಬೈಲ್ ಚಾರ್ಜಿಗೆ ಹಾಕ್ತಾಯಿದ್ದೆ. ಸೊ ಚಾರ್ಜ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಇವಾಗ ಟಿಫನ್ ಮಾಡೋದಕ್ಕಂತ ಕೂತ್ಕೊಂಡೆ ಒಲೆ ಮುಂದೆ. ಒಂದು ಒಲೆಯಲ್ಲಿ ನೀರು ಕಾಯಿಸೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಒಲೆಯಲ್ಲಿ ಹಾಲು ಕಾಯಿಸಿದ್ದಾಯಿತು. ಮತ್ತು ಏನದು ಸಾಂಬಾರಿತ್ತು, ರಾತ್ರಿ ಸಾಂಬಾರು, ಅದನ್ನು ಕೂಡ ಬಿಸಿ ಮಾಡಿಕ್ಕಿದ್ದಾಯಿತು. ಇವಾಗ ತಿಂಡಿ ಮಾಡಬೇಕು. ತಿಂಡಿ ಇವತ್ತು ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಒಲೆಯಲ್ಲಿ ಬೇರೆ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಸಾಂಬಾರು ಅದೆಲ್ಲ ಕೂಡ ಒಲೆಯಲ್ಲಿ ಮಾಡ್ಕೊತಾ ಇದ್ವಿ ಮೊದಲೆಲ್ಲ. ಬಟ್ ಇವಾಗ ಏನಂದರೆ ಗ್ಯಾಸ್ ಬಂದುಬಿಟ್ಟು ಒಂದು ರೀತಿ ಸೋಂಬೇರಿ ಥರ ಆಗಿಬಿಟ್ಟಿದ್ದೀವಿ. ಗ್ಯಾಸಲ್ಲಿ ಒಂದು ಹತ್ತು ನಿಮಿಷಕ್ಕೆ ಆಗಿಬಿಡುತ್ತೆ ಬಿಡು, ಕುಕ್ಕರ್ ಬೇರೆ ಇದೆ, ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಸುಮ್ಮನಾಗ್ತೀವಿ.
ಬಟ್ ಒಲೆಯಲ್ಲಂದರೆ ಕುತ್ಕೋಬೇಕು, ಎದ್ದಾಡಬೇಕು, ಒಲೆ ಮುಂದೆ ಅದು ಜಳ ಬೇರೆ. ಅದನ್ನೆಲ್ಲ ಮೊದಲೆಲ್ಲ ನಮ್ಗೆ ರೂಢಿ ಆಗಿಬಿಟ್ಟಿರುತ್ತಲ್ವ, ಇವಾಗ ಮಧ್ಯದಲ್ಲಿ ಅದೆಲ್ಲ ಬಿಟ್ಬಿಟ್ಟು ಇವಾಗ ಮತ್ತೆ ಸಡನ್ನಾಗಿ ಮಾಡಬೇಕಂದ್ರೆ ಏನೋ ಒಂದು ರೀತಿ ಕಷ್ಟ ಅನಿಸುತ್ತೆ. ಬಟ್ ನಮ್ಮ ಮನೇಲಿ ಏನಂದರೆ ಡೈಲಿ ನಾವು ಒಲೆಯಲ್ಲಿ ಏನಾದರೂ ಒಂದು ಮಾಡೇ ಮಾಡ್ತೀವಿ. ಒಂದು ಚಟ್ನಿ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ರೈಸ್ ಆಗಿರ್ಬೋದು, ಒಲೆಯಲ್ಲೇ ಮಾಡ್ಕೋತೀವಿ. ಮತ್ತು ಜಾಸ್ತಿ ಇವಾಗ ಬೇಗ ಎಲ್ರದ್ದು ಸ್ನಾನ ಆಯ್ತಪ್ಪ, ಇನ್ನೂ ಕೂಡ ಒಲೆ ಮೇಲೆ ಕೆಂಡ ಇದೆ ಅಂದರೆ ಅವಾಗ ಸಾಂಬಾರು ಮಾಡೋದಕ್ಕೆ ಇಟ್ಬಿಡ್ತೀವಿ. ಯಾವ್ದಾದ್ರು ಒಂದು ಸಾಂಬಾರನ್ನ ನಾವು ಹೇಗಿದ್ರೂ ಮಾಡಬೇಕಲ್ವ ಡೈಲಿ, ಸೊ ಅದ್ರ ಮೇಲ್ಗಡೆನೇ ಮಾಡಿಬಿಡ್ತೀವಿ. ಇವಾಗ ನಾನಿಲ್ಲಿ ಪಲಾವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾರ್ಮಲಾಗಿ ಪಲಾವ್ ಹೇಗೆ ಮಾಡ್ತೀವೋ ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಇವಾಗ ಕುಕ್ಕರಲ್ಲಿ ಮಾಡ್ತೀವಲ್ವ ಅದೇ ಮೆಥಡಲ್ಲೇ. ಏನು ಪಾತ್ರೆಯಲ್ಲಿ ಮಾಡ್ತಿದ್ದೀವಲ್ಲ ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಅಂತ ಅನಿಸುತ್ತೆ ಕುಕ್ಕರಲ್ಲಿ ಮಾಡೋದಕ್ಕೂ ಮತ್ತು ಪಾತ್ರೆಯಲ್ಲಿ ಮಾಡೋದಕ್ಕೂ. ಅದರಲ್ಲಿ ಒಲೆ ಮೇಲೆ ಮಾಡೋದಕ್ಕೂ ಗ್ಯಾಸ್ ಸ್ಟವ್ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಅನಿಸುತ್ತೆ. ಅಂದರೆ ಟೇಸ್ಟಲ್ಲಿ ಡಿಫ್ರೆಂಟ್ ಅನಿಸುತ್ತೆ. ಮಾಡೋ ವಿಧಾನ ಏನು ಚೇಂಜ್ ಅಲ್ಲ, ಅದೇ ಥರನೇ ಮಾಡೋದು. ಬಟ್ ಏನಂದರೆ ಸ್ವಲ್ಪ ಪಾತ್ರೆಯಲ್ಲಿ ನಾವು ತರಕಾರಿ ಎಲ್ಲ ನೀಟಾಗಿ ಬೇಯಿಸ್ಕೊಂಡು ಅದಾದಮೇಲೆ ನಾವು ರೈಸೆಲ್ಲ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದಮೇಲೆ, ಒಂದು ಮುಕ್ಕಾಲು ಪರ್ಸೆಂಟ್ ಅಂದರೆ ಒಂದು ತೊಂಬತ್ತು ಪರ್ಸೆಂಟ್ ಬೆಂದಮೇಲೆ ಇನ್ನೂ ಒಂದು ಹತ್ತು ಪರ್ಸೆಂಟ್ ಇಲ್ಲ ಅಂದರೆ ಒಂದು ಹದಿನೈದು ಪರ್ಸೆಂಟು ಆವಾಗ ಏನು ಮಾಡ್ತೀವಿ ಅಂದರೆ ಕೆಂಡನ ಸ್ವಲ್ಪ ಇದು ಮಾಡಿಬಿಟ್ಟು ಅದ್ರ ಮೇಲ್ಗಡೆ ದಮ್ ಕಟ್ತೀವಿ. ಸೊ ಆವಾಗ ಏನಾಗುತ್ತೆ ಅಂದರೆ ಟೇಸ್ಟು ಇನ್ನೂ ಚೆನ್ನಾಗಿ ಅನಿಸುತ್ತೆ. ಕುಕ್ಕರಲ್ಲಿ ಜಸ್ಟ್ ಒಂದು ಟೂ ವಿಸಲ್ಸ್ ನಮ್ಗೆ ಯಾವ ಥರ ಮೆತ್ತಗೆ ಬೇಕೋ ಅಥವಾ ಸ್ವಲ್ಪ ಬಿಡಿ ಬಿಡಿ ಆಗಬೇಕೋ ಅದು ನೋಡಿಕೊಂಡು ಒಂದು ವಿಸಿಲ್ ಎರಡು ವಿಸಿಲು ಈ ಥರ ನಾವು ಕೂಗಿಸ್ಕೋತೀವಿ. ಬಟ್ ಇದರಲ್ಲಿ ಏನಂದರೆ ನಾವೇ ಪ್ರತಿ ಸಲನೂ ಕೂಡ ಕೈ ಆಡ್ತಾನೆ ಇರಬೇಕಂದ್ರೆ ತಳ ಹತ್ಬಿಡುತ್ತೆ ಇವಾಗ ಬೇಯೋ ಟೈಮಲ್ಲಿ ಅಂದ್ಬಿಟ್ಟು ನಾವು ಚಮಚ ತೊಗೊಂಡು ಕೈ ಆಡ್ತಾನೆ ಇರ್ತೀವಿ. ಮತ್ತು ದಮ್ ಕಟ್ತೀವಲ್ವ, ಅದರಲ್ಲಿ ಟೇಸ್ಟು ನಮ್ಗೆ ಒಂದು ರೀತಿ ಡಿಫ್ರೆಂಟ್ ಅಂತ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ. ಮತ್ತು ಮೊದಲೆಲ್ಲ ನಮ್ಮಮ್ಮ ಏನು ಮಾಡ್ತಾಯಿದ್ರು ಅಂದರೆ ಮಡಿಕೆ ಇರ್ತಾಯಿತ್ತಲ್ವ, ಮನೇಲಿ ಮಡಿಕೆಗಳು ಇರ್ತಾಯಿದ್ವು, ಅದರಲ್ಲಿ ಸಾಂಬಾರೆಲ್ಲ ಮಾಡೋರು. ಅದರಲ್ಲಿ ಒಂದು ರೀತಿ ಟೇಸ್ಟು ನಮಗೆ. ಅಂದರೆ ಡೈಲಿ ಒಲೆಯಲ್ಲಿ ಇಲ್ಲಾಂದರೆ ಸ್ಟವ್ ಬರ್ತಾಯಿತ್ತು ನೋಡಿ, ಸೀಮೆಎಣ್ಣೆ ಎಲ್ಲ ಹಾಕ್ಬಿಟ್ಟು ಸೀಮೆಎಣ್ಣೆ ಸ್ಟೌವು, ಸೀಮೆಎಣ್ಣೆ ಹಾಕಿ ಒಲೆ ಹಚ್ಚೋದು, ಆ ಥರ ಸ್ಟವ್ ಇತ್ತು. ಅದರಲ್ಲಿ ನಾವೆಲ್ಲ ಅಡುಗೆ ಮಾಡ್ಕೋತಾ ಇದ್ವಿ. ಗ್ಯಾಸ್ ಅನ್ನೋದು ನಮ್ಗೆ ಈಗೀಗ ಬಂದಿರೋವಂಥದ್ದು. ಅಂದರೆ ಇವಾಗ ನನ್ನ ಮಗ ಹುಟ್ಟಿದಾದಮೇಲೆ ನಾವು ಗ್ಯಾಸ್ ತೊಗೊಂಡಿರೋದು. ನನ್ನ ಮಗ ಹುಟ್ಟೋಕ್ಕೂ ಮುಂಚೆಯೂ ಕೂಡ ನಾವು ಸ್ಟೌವಲ್ಲಿ ಮಾಡ್ಕೊಂಡಿದ್ದೀವಿ ಮತ್ತು ಒಲೆಯಲ್ಲೆಲ್ಲ ಅಡುಗೆ ಮಾಡ್ಕೊಂಡಿದ್ದೀವಿ. ನನ್ನ ಮಗ ಹುಟ್ಟಿದಾದಮೇಲೆ ನಾವು ಗ್ಯಾಸ್ ಅನ್ನೋದನ್ನು ಮನೆಗೆ ತೊಗೊಂಬಂದಿದ್ದು. ಅಲ್ಲಿವರೆಗೂ ಕೂಡ ಒಲೆಯಲ್ಲೇ ಮಾಡ್ಕೊಂಡಿದ್ದು. ಅವಾಗ ಒಂದು ರೀತಿ ಡಿಫ್ರೆಂಟ್ ಟೇಸ್ಟ್ ಅಂತ ಅನ್ನಿಸ್ತಾ ಇತ್ತು. ಮತ್ತು ಮಡಿಕೇಲಿ ಮಾಡ್ಕೊಂಡು ಊಟ ಮಾಡಿದರೆ ಅದು ಒಂದು ರೀತಿ ಡಿಫ್ರೆಂಟ್ ಟೇಸ್ಟು. ಎಲ್ಲ ಥರನೂ ಕೂಡ ಊಟ ಮಾಡಿರಬೇಕಲ್ವ. ಸೊ ನನಗೆ ಎಲ್ಲ ಥರದಲ್ಲೂ ಊಟ ಮಾಡಿ ಅಭ್ಯಾಸ ಇದೆ. ನನಗೇನು ಇವಾಗ ಕುಕ್ಕರಲ್ಲಿ ಮಾಡಿದಾಗ ಊಟ ಮಾಡಬೇಕು ಅಥವಾ ಒಲೆಯಲ್ಲಿ ಮಾಡಿದಾಗ ಊಟ ಮಾಡಬೇಕು ಆ ಥರ ಏನಿಲ್ಲ, ಯಾವುದ್ರಲ್ಲಿ ಮಾಡಿದರೂ ಕೂಡ ಊಟ ಮಾಡ್ತೀನಿ. ಬಟ್ ಮಕ್ಳಿಗೇನೆಂದರೆ ಸಡನ್ನಾಗಿ ಈ ಥರ ಏನಾದರೂ ಒಂದು ಪ್ರಾಬ್ಲಮ್ ಬಂದು ಈ ಥರ ಮಾಡಿದಾಗ ಅಲ್ಲಿ ಸ್ವಲ್ಪ ಚೇಂಜಸ್ ಅನಿಸುತ್ತಲ್ವ ಟೇಸ್ಟಲ್ಲಿ. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ನನ್ನ ಅದೃಷ್ಟಕ್ಕೆ ಏನಂದರೆ ನನ್ನ ಮಕ್ಕಳು ಅದನ್ನೇನೂ ಹೇಳೋದೇ ಇಲ್ಲ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಏನೂ ಹೇಳೋದಿಲ್ಲ. ಚೆನ್ನಾಗಿದ್ರೆ ಓಕೆ ಚೆನ್ನಾಗಿದೆ ಅಂತಾರೆ. ಮತ್ತು ಊಟ ಮಾಡದೇ ಇರೋ ಥರ ಏನೂ ಇಲ್ಲ. ಸ್ವಲ್ಪ ಏನಾದರೂ ಸೈಡ್ಸಿಗೆ ಅಂದರೆ ಒಂದು ಸ್ವಲ್ಪ ಸ್ನ್ಯಾಕ್ಸು ಅಥವಾ ಉಪ್ಪಿನಕಾಯಿ ಇಲ್ಲಾಂದರೆ ಮೊಸರು ಈ ಥರ ಏನಾದರೂ ಹಾಕಿ ಕೊಟ್ಬಿಟ್ರೆ ಅವ್ರ ಪಾಡಿಗೆ ಅವರು ಊಟ ಮಾಡ್ತಾರೆ. ಆ ಥರ ಏನು ಜಾಸ್ತಿ ನನಗೆ ಬೇಡವೇ ಬೇಡ ಅನ್ನೋ ಥರ ಏನೂ ಮಾಡೋದಿಲ್ಲ. ಸ್ವಲ್ಪನಾದರೂ ಊಟ ಮಾಡಿಬಿಟ್ಟು ಸುಮ್ಮನಾಗ್ತಾರೆ. ಆಮೇಲೆ ನಮ್ಮ ಮನೆಯವರಾದರೂ ಅಷ್ಟೇ ಓಕೆ ನಡೆಯುತ್ತೆ ಅಂತ ಹೇಳಿಬಿಟ್ಟು ಅವರು ಊಟ ಮಾಡ್ತಾರೆ. ಆ ಥರ ಎಲ್ಲದರಲ್ಲೂ ಕೂಡ ಅಡ್ಜಸ್ಟ್ ಆಗೋ ಹೋಗುವಂಥವ್ರು ನಮ್ಮನೇಲಿ ಜಾಸ್ತಿನೇ ಇದ್ದಾರೆ. ಒಂದೊಂದು ಸಲ ಮಾತ್ರ ಅಡ್ಜಸ್ಟ್ ಆಗೋದಿಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾತಾಡ್ತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಬಂದುಬಿಡುತ್ತೆ, ಏನು ಮಾಡೋದಕ್ಕಾಗಲ್ಲ. ಇವಾಗ ಒಲೆಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಒಲೆಯಲ್ಲಿ ಮಾಡ್ತಾ ಇರೋದ್ರಿಂದ ಅಲ್ಲೇ ಕೂತಿದ್ದೀನಲ್ವ, ಸ್ವಲ್ಪ ಜಳ ಜಾಸ್ತಿ ಬಡಿತಾ ಇದೆ ಕಾಲಿಗೆಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಿಂದಕ್ಕೆ ಸರಿದು ಸರಿದು ಕೂತ್ಕೋತಾ ಇದ್ದೀನಿ. ಫುಲ್ಲು ಕಾಲೆಲ್ಲ ಸುಡ್ತಾ ಇತ್ತು ನನಗೆ ಆ ಜಳಕ್ಕೆಲ್ಲ. ಬಟ್ ಏನಂದರೆ ನಾವು ಇವಾಗ ಬೇರೆ ನನಗೆ ಆಪ್ಷನ್ನೇ ಇಲ್ಲ, ಇದರಲ್ಲೇ ಮಾಡಲೇಬೇಕು ಇವಾಗ ನಾನು ಒಲೆಯಲ್ಲೇ, ಹಾಗಾಗಿ ಒಲೆಯಲ್ಲೇ ಮಾಡ್ತಾಯಿದ್ದೀನಿ. ಮತ್ತು ಅಜಯ್ಗೆ ಮತ್ತು ಸ್ಕೂಲಿಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ, ಅವನಿಗೆ ಲಂಚ್ ಬಾಕ್ಸಿಗೆ ಪ್ರಾಬ್ಲಮ್ ಆಗುತ್ತಲ್ಲ, ಹಾಗಾಗಿ ಮತ್ತೆ ಒಲೆಯಲ್ಲೇ ಮಾಡ್ತಾಯಿದ್ದೀನಿ. ನನಗೇನು ಕಷ್ಟ ಅಂತ ಅನ್ನಿಸ್ತಾ ಇಲ್ಲ ಒಲೆಯಲ್ಲಿ ಮಾಡೋದು, ಯಾಕಂದರೆ ಮೊದಲಿಂದನೂ ಕೂಡ ಒಂದು ಸ್ವಲ್ಪ ಮಾಡಿ ರೂಢಿ ಇರೋದ್ರಿಂದ ಏನು ನಂಗೆ ಅಷ್ಟೊಂದು ಕಷ್ಟ ಅಂತ ಏನು ಫೀಲ್ ಆಗ್ತಾಯಿಲ್ಲ. ಆರಾಮಾಗಿ ಕುತ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ಕಡೆಗೆ ನೀರು ಅದಕ್ಕದೇ ಸುಮ್ಮನೆ ಕಾಯ್ತಾ ಇದೆ, ಯಾಕಂದರೆ ಒಂದು ಕಡೆ ಒಲೆ ಕೂಡ ಹಚ್ಚಿದ್ದೀನಲ್ವ ನೀರಿಗೆ, ಸೊ ನೀರು ಕೂಡ ಕಾಯ್ತಾ ಇದೆ, ಇನ್ನೊಂದು ಕಡೆ ಅಡುಗೆ ಕೂಡ ಆಗ್ತಾಯಿದೆ. ಟು ಟೂ ಇನ್ ಒನ್ ಎರಡು ಕಡೆಯೂ ಆಗ್ತಾಯಿದೆ. ಇವಾಗ ನನ್ನ ಮಗ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾನೆ ನನಗೆ, ಯಾಕಂದರೆ ನನಗೆ ಗ್ಯಾಸ್ ಸ್ಟವ್ ಅಲ್ಲೇ ಇರ್ತಾ ಇತ್ತಲ್ವ, ಅಲ್ಲೇ ನೀರು ತುಂಬಿಕೊಂಡು ಎಲ್ಲ ಹಾಕೋದೆಲ್ಲ ಮಾಡ್ತಾಯಿದ್ದೆ. ಬಟ್ ಏನಂದರೆ ಇವಾಗ ಇಲ್ಲಿ ಕುತ್ಕೊಂಡು ಮತ್ತು ಎದ್ದೋಗೋದು, ಆಮೇಲೆ ಟ್ರೈಪೋಡ್ ಕೂಡ ಅಡ್ಡ ಇತ್ತು, ಹಾಗಾಗಿ ನನ್ನ ಮಗನೇ ನೀರೆಲ್ಲ ಕೊಡೋದು ಮತ್ತು ನನಗೇನು ಬೇಕೋ ಅದನ್ನೆಲ್ಲ ತಂದು ಕೊಡೋದು ಹಾಗೆಲ್ಲ ಮಾಡ್ತಾಯಿದ್ದ. ತುಂಬ ಹೆಲ್ಪ್ ಮಾಡ್ತಾನೆ, ಹೆಲ್ಪ್ ಮಾಡಲ್ಲ ಅಂತಲ್ಲ, ಹೆಲ್ಪ್ ಮಾಡ್ತಾನೆ. ಕೆಲವೊಂದು ಸಲ ಮಾತ್ರ ನಾನು ಎಷ್ಟು ರಿಕ್ವೆಸ್ಟ್ ಮಾಡಿದರೂ ಕೂಡ ಹೆಲ್ಪ್ ಮಾಡಲ್ಲ. ಇವಾಗ ರಿಕ್ವೆಸ್ಟ್ ಮಾಡದೇ ಇದ್ದರೂ ಕೂಡ ಈ ಟೈಮಲ್ಲಿ ಹೆಲ್ಪ್ ಮಾಡ್ತಾಯಿದ್ದಾನೆ. ಅವನಿಗೆ ಗೊತ್ತಾಯಿತು ಅಮ್ಮ ಸ್ವಲ್ಪ ಕಷ್ಟಪಡ್ತಾ ಇದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡು ಅವ್ನು ಪಾಪ ಹೆಲ್ಪ್ ಮಾಡ್ತಾ ಇದ್ದಾನೆ. ಅದರಲ್ಲಿ ಭ್ರಮರಂಗೆ ಕೂಡ ಹುಷಾರಿಲ್ಲಲ್ಲ, ಅದಕ್ಕೋಸ್ಕರ ಅವನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾನೆ.
ಅಲ್ಲೇ ಹೊಗೆ ವಾಸನೆ ಬಂದ್ಬಿಡ್ತೈತಿ. ಇದು ಕಟ್ಟಿಗೆನಿ ಹಿಂದೆ ಮುಂದೆ ಮಾಡ್ದೆ ಬಾ, ಎದ್ದು ಅಕ್ಕಿ ತೊಳ್ಕೊಂಬರ್ತೀನಿ ಬಾ ಇಲ್ಲಿ, ಎದ್ದು ಬಾ ಇಲ್ಲಿ.
ನಾನೇನು ಮಾಡಲ್ಲ, ಜಾಸ್ತಿ ಹೋಗಿ.
ಗುಂಡ ಹೇಳ ಮತ್ತು ಕೇಳು ಗುಂಡ, ಎದ್ದು ಬಾವಾ,
ಹಾಂ. ಸರಿ.
ಎದ್ದು ಬಾ ಬೇಗ.
ನನಗೆ ಸ್ವಲ್ಪ ಭಯ ಏನಂದರೆ ಅವನು ಒಲೆ ಮುಂದೆ ಕೂರಿಸೋದಕ್ಕೆ. ಅವನು ಸುಮ್ಮನೆ ಕೂರೋದಿಲ್ಲ. ಅಲ್ಲೇನಾದ್ರು ಪೇಪರ್ ಇದ್ದರೆ ಇಲ್ಲಾಂದರೆ ಏನಾದ್ರು ಕವರ್ ಆ ಥರ ಎಲ್ಲ ಇಕ್ಕಿರ್ತೀವಲ್ವ, ಒಲೆ ಹಚ್ಚೋದಕ್ಕೋಸ್ಕರ ಇಟ್ಟಿರ್ತೀವಿ ನಾನು ಯಾವಾಗಲೂ ಕೂಡ. ಅದನ್ನು ತೊಗೊಂಡು ಒಲೇಲಿ ಹಾಕೋದು ಹಂಗೆಲ್ಲ ಮಾಡ್ತಿರ್ತಾನೆ. ಅಕಸ್ಮಾತ್ ಕೈ ಸುಟ್ಕೊಂಡ್ಬಿಟ್ರೆ ಹೆಂಗೆ ಅಂತ ಸ್ವಲ್ಪ ಭಯ ನನಗೆ. ಹಾಗಾಗಿ ನಾನು ಒಲೆ ಮುಂದಾಗಲಿ ಅಥವಾ ಗ್ಯಾಸ್ ಸ್ಟವ್ ಹತ್ರ ನಾನು ಅಡುಗೆ ಮಾಡ್ತಾಯಿದ್ದೀನಿ ಅಥವಾ ನಾನು ಅಲ್ಲಿ ಗ್ಯಾಸ್ ಸ್ಟವ್ ಮುಂದೆ ಇಲ್ಲ ಹೊರಗಡೆ ಎಲ್ಲೋ ಹಿಂಗೆ ಹೋಗ್ತಾಯಿದ್ದೀನಿ, ಅಕ್ಕಿ ಇವಾಗ ಅಕ್ಕಿ ತೊಳ್ಕೊಳಕ್ಕೆ ಹೋದ್ನಲ್ಲ ಆ ಥರ ಏನಾದ್ರು ಹೋಗ್ತಾ ಇದ್ದೀನಿ ಅಂದರೆ ಯಾರನ್ನೂ ಕೂಡ ಬಿಡಲ್ಲ. ನನ್ನ ಅಂದರೆ ಭ್ರಮರನ್ನಾಗಲಿ ಅಜಯ್ನಾಗಲಿ ಇಬ್ಬರನ್ನೂ ಬಿಡಲ್ಲ. ಸ್ವಲ್ಪ ತಲೆ ಹರಟೆ ಜಾಸ್ತಿ ಇದ್ದಾರೆ, ಹಾಗಾಗಿ ಸ್ವಲ್ಪ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತೀನಿ. ಭ್ರಮರ ಇವಾಗ ಜಸ್ಟು ಎದ್ದು ಬಂದು, ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಅವಳು ನನ್ನ ಕೈ ಬಿಡ್ತಾಯಿಲ್ಲ ನೋಡಿ ಹೆಂಗೆ ಬಂದು ಕೂತಿದ್ದಾಳೆ. ಸೊ ಅವಳನ್ನ ಕೂರಿಸ್ಕೊಂಡೆ ಅಡುಗೆ ಮಾಡ್ತಾಯಿದ್ದೀನಿ. ಶೀತ ಫುಲ್ ಆಗಿಬಿಟ್ಟಿದೆ ಅವಳಿಗೆ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ರಾತ್ರಿ ಫುಲ್ಲು ಎದ್ದೊಳೋದು ಅಳೋದು ಹಂಗೆಲ್ಲ ಮಾಡ್ತಾಯಿದ್ಲು. ಫುಲ್ಲು ಮೂಗೆಲ್ಲ ಬ್ಲಾಕ್ ಆಗಿರುತ್ತಲ್ವ, ಉಸಿರಾಡೋಕ್ಕಾಗ್ತಾ ಇರಲ್ಲ. ಹಾಗಾಗಿ ಸ್ವಲ್ಪ ರಾತ್ರಿ ಫುಲ್ ಅವಳಿಗೆ ನಿದ್ದೆನೇ ಇಲ್ಲ, ಅಳೋದು ಹಂಗೆಲ್ಲ ಮಾಡ್ತಾಯಿದ್ಲು. ಮತ್ತು ಅವ್ರ ಅಣ್ಣನ ಟೀ ಶರ್ಟ್ ಹಾಕಿ ಮಲ್ಕ ಟೀ ಶರ್ಟ್ ಅಲ್ಲ ಸಾರಿ ಶರ್ಟ್ ಹಾಕಿದ್ದೆ. ಸೊ ಶರ್ಟ್ ಹಾಕ್ಕೊಂಡು ಮಲ್ಕೊಂಡಿದ್ಲು. ಇವಾಗ ಎದ್ದು ಬಂದ್ಲಲ್ಲ, ಹಾಗೆ ಬಂದು ನನ್ನ ಜೊತೆ ಕುತ್ಕೊಂಡಿದ್ದಾಳೆ ಮಾತಾಡ್ಕೊತ. ಹೇಳ್ತಾ ಇದ್ದೀನಿ, ಹೋಗಮ್ಮ ಮುಖ ತೊಳ್ಕೊ, ಬ್ರಷ್ ಮಾಡು, ಟಿಫನ್ ಮಾಡಂತೆ ಅಂತ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ಇಲ್ಲ ನಾನು ಎದ್ದೇಳಲ್ಲ, ನಾನು ಹೋಗಲ್ಲ ಅಂತ ಹೇಳಿ ಸ್ವಲ್ಪ ಹಠ ಮಾಡ್ತಾಯಿದ್ಲು. ಮಕ್ಕಳು ಹಿಂಗೆ ಅಲ್ವಾ, ಸ್ವಲ್ಪ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಜಾಸ್ತಿ ಅಟ್ಯಾಚ್ಮೆಂಟ್ ಬೆಳೆದ್ಬಿಡುತ್ತೆ. ಹಾಗೇನೆ ಅವಳು ಕೂಡ ಮಾಡ್ತಾಯಿದ್ದಾಳೆ. ನಾನು ಸುಮ್ಮನಾದೆ, ಮತ್ತು ಹುಷಾರಿಲ್ಲಲ್ಲ, ಮತ್ತು ಜಾಸ್ತಿ ಫೋರ್ಸ್ ಮಾಡೋದು ಬೇಡ. ಅಡುಗೆ ಎಲ್ಲ ಆದಮೇಲೆ ಬೇಕಾದರೆ ಅವಳನ್ನ ಫೇಸ್ ವಾಶ್ ಮಾಡಿಸಿ ಅವಳಿಗೆ ಡ್ರೆಸ್ ಚೇಂಜ್ ಮಾಡ್ಸೋಣ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಟೈಮ್ ಆಗಲೇ ಜಾಸ್ತಿನೇ ಆಗಿತ್ತು, ಎಂಟು ಗಂಟೆ ಎಂಟೂವರೆ ಆಗ್ತಾ ಬಂದಿತ್ತು. ಸಾರಿ ಎಂಟೂವರೆ ಅಲ್ಲ, ಎಂಟು ಗಂಟೆ, ಏಳು ಮುಕ್ಕಾಲು ಎಂಟು ಗಂಟೆ ಆಗ್ತಾ ಬಂದಿತ್ತು. ಆ ಟೈಮಲ್ಲಿ ಅವಳು ಸ್ವಲ್ಪ ಎದ್ದು ಬಂದ್ಲಲ್ಲ, ಆಯಿತು ಇನ್ನೇನು ಅಡುಗೆ ಮಾಡಿದ ಮೇಲೆ ಮಾಡಿದ್ರಾಯ್ತು ಬಿಡು, ಅವಳನ್ನ ರೆಡಿ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಅಷ್ಟೊತ್ತಿಗೆ ಇವಾಗ ಹಾಸಿಗೆ ತೆಗಿಬೇಕು ನೋಡಿ. ಎಂಟು ಗಂಟೆ ಆದರೂ ಕೂಡ ನಾವು ಇನ್ನೂ ಹಾಸಿಗೆ ತೆಗ್ದಿಲ್ಲ. ಯಾಕಂದರೆ ನಾನು ಬೆಳಗ್ಗೆ ಬೇಗ ಎದ್ದಿರ್ತೀನಿ, ಮತ್ತು ಆ ಟೈಮಲ್ಲಿ ಇವ್ರನ್ನೆಲ್ಲರನ್ನೂ ಎದ್ದೇಳ್ಸೋಕ್ಕಾಗಲ್ಲ. ಆ ಟೈಮಲ್ಲಿ ಏನಾದರೂ ಎದ್ದೇಳಿಸ್ಬಿಟ್ಟೆ ಅಂದರೆ ಮುಗೀತು, ಬರೀ ನೀರಲ್ಲಿ ಆಟಾಡೋದು, ಹೊರಗಡೆ ಹೋಗೋದು, ಒಳಗೆ ಬರೋದು, ಹಿಂಗೆ ಅಡ್ಡಾಡ್ತಿರ್ತಾರೆ ಗಾಳೀಲಿ. ಮತ್ತೇನು ಸ್ವಲ್ಪ ಹುಷಾರು ತಪ್ಪಿಬಿಡ್ತಾರೆ ಅಂದ್ಬಿಟ್ಟು ನಾನು ಬೇಗ ಎದ್ದೇಳ್ಸಲ್ಲ. ಇವಾಗ ಎದ್ದಿದ್ದಾಳೆ ಎದ್ದಿದ್ದಾಳೆ ಅದನ್ನೆಲ್ಲ ಹಾಸಿಗೆ ತೆಗಿತೀನಿ ಎದ್ದೇಳಮ್ಮ ಅಂದರೂ ಕೂಡ ಬಿಡ್ತಾ ಇಲ್ಲ. ಇಲ್ಲ ನಾನು ಮಲ್ಕೋತೀನಿ ಮಲ್ಕೋತೀನಿ ಅಂತ ಹೇಳಿ ಸುಮ್ಮನೆ ಆಟ ಆಡಿಸ್ತಾ ಇದ್ದಾಳೆ ನನ್ನ. ಅದಕ್ಕೆ ಅಜಯ್ ಹೇಳ್ತಾ ಇದ್ದ, ಎದ್ದೇಳು ಅಮ್ಮ ಹಾಸಿಗೆ ಎಲ್ಲ ತೆಗಿತತಿ, ಹಂಗೆ ಮಾಡಬಾರ್ದು ಅಂತಂದರೂ ಕೂಡ ಕೇಳ್ತಾ ಇಲ್ಲ. ಫುಲ್ಲು ಅದನ್ನ ಕವರ್ ಮಾಡ್ಕೊಂಡು ಮಲ್ಕೊಳೋದು ಹಾಗೆಲ್ಲ ಮಾಡ್ತಾಯಿದ್ಲು. ಏನು ಮಾಡೋದು, ಹುಷಾರಿಲ್ಲದೆ ಇರೋ ಟೈಮಲ್ಲಿ ಕೆಲವೊಂದು ಸಲ ತುಂಬ ಉರಿಸ್ತಾಳೆ. ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಸಿಲಿಂಡರು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ನಲ್ವ, ಅದು ಏನಂದರೆ ರಾತ್ರಿ ನಾವು ಅಮ್ಮ ರೈಸಿಗೆ ಇಟ್ಟಿದ್ರು. ಸೊ ರೈಸಿಗೆ ಇಟ್ಟಾದಮೇಲೆ ಸಿಲಿಂಡರ್ ಖಾಲಿ ಆಯಿತು. ಸೊ ಸಿಲಿಂಡರ್ ಖಾಲಿ ಆಯ್ತಲ್ಲ, ಅಮ್ಮ ನೋಡಿಲ್ಲ, ಹಾಗೆ ಬಿಟ್ಬಿಟ್ಟಿದ್ರು. ವಿಸಿಲ್ ಕೂಡ ಬಂದಿರಲಿಲ್ಲ. ತುಂಬ ಹೊತ್ತಾಯಿತು ವಿಸಿಲ್ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ನೋಡಿದರೆ ಸಿಲಿಂಡರ್ ಖಾಲಿಯಾಗಿತ್ತು. ಹೇಗಿದ್ದರೂ ಕೂಡ ಎಕ್ಸ್ಟ್ರಾ ಸಿಲಿಂಡರ್ನ ಮನೇಲಿ ಯಾವಾಗಲೂ ಇಟ್ಕೊಂಡಿರ್ತೀನಿ. ಎಕ್ಸ್ಟ್ರಾ ಸಿಲಿಂಡರ್ ಇದೆಯಲ್ಲ ಹೇಗಿದ್ರೂ ಇದನ್ನು ತೆಗೆದ್ಬಿಟ್ಟು ಆ ಸಿಲಿಂಡರನ್ನು ಕನೆಕ್ಟ್ ಮಾಡ್ತೀನಿ ಅಂದ್ಬಿಟ್ಟು ಆ ಸಿಲಿಂಡರ್ ಅಂದರೆ ಖಾಲಿಯಾಗಿರೋ ಸಿಲಿಂಡರ್ ತೊಗೊಂಡೋಗಿ ಆ ಕಡೆ ಇಟ್ಟು ಮತ್ತು ತುಂಬಿರೋ ಸಿಲಿಂಡರ್ ತೊಗೊಂಬಂದು ಹಾಕಿದೆ. ಹಾಕಿದ ತಕ್ಷಣವೇ ಅಂದರೆ ಒಂದು ರೀತಿ ಸ್ಮೆಲ್ ಬಂತು, ಅಂದರೆ ಸ್ಮೆಲ್ ಬರ್ತಾಯಿತ್ತು. ನಾನೇನು ಅಂದ್ಕೊಂಡೆ, ಇವಾಗ ಸಡನ್ನಾಗಿ ನಾನೀಗ ಹಚ್ಚಿದ್ದೀನಲ್ವ, ಹಾಗಾಗಿ ಸ್ಮೆಲ್ ಬರ್ತಾಯಿದೆ ಬಿಡು ಅಂತ ಅಂದ್ಕೊಂಡು ನಾನು ಸುಮ್ಮನಾದೆ. ರೈಸು ವಿಸಿಲು ಕೂಗೋವರೆಗೂ ಸ್ವಲ್ಪ ಆನ್ ಮಾಡಿ ಇಟ್ಟಿದ್ದೆ. ಆನ್ ಮಾಡಿ ಇಟ್ಟೆ, ಫುಲ್ ಅದು ರೈಸೆಲ್ಲ ಆಯಿತು. ರೈಸೆಲ್ಲ ಆದಮೇಲೆ ಫುಲ್ಲು ಮನೆ ತುಂಬ ಸ್ಮೆಲ್ಲು ಅಂದರೆ ಸ್ಮೆಲ್ಲು, ಅದು ಗ್ಯಾಸ್ ಲೀಕ್ ಆಗ್ತಾಯಿದೆ ಫುಲ್ಲು, ತುಂಬ ಸ್ಮೆಲ್ಲು. ಎಷ್ಟು ಭಯ ಆಗ್ಬಿಡ್ತಂದರೆ ಸಖತ್ ಭಯ. ಅಮ್ಮ ತುಂಬ ಭಯ ಪಡ್ತಾರೆ, ಅಂದರೆ ಮಕ್ಕಳಿದ್ದಾರೆ ಮನೆಯಲ್ಲಿ, ಚಿಕ್ಕ ಮಕ್ಕಳು. ಇವಾಗ ಒಂದು ಜಸ್ಟು ಈ ಗ್ಯಾಸ್ ಲೀಕೇಜ್ ಆಗ್ತಾಯಿದೆ ಅಂದರೆ ಸಾಕು, ಒಂದು ಜಸ್ಟ್ ಒಂದು ಲೈಟು ಅದರ ಫ್ಲ್ಯಾಶ್ ಬಿದ್ದರೆ ಸಾಕು, ಅದು ಬ್ಲಾಸ್ಟ್ ಆಗಿಬಿಡುತ್ತೆ. ಸೊ ಆ ಥರ ಎಲ್ಲ ನಾವು ನೋಡಿದ್ದೀವಿ. ನಮ್ಮ ದಾವಣಗೆರೆಯಲ್ಲಿ ಎಷ್ಟೊಂದು ಕೇಸಸ್ ಕೂಡ ಆಗಿದ್ದಾವೆ. ಅದನ್ನೆಲ್ಲ ನಾವು ನೋಡಿ ಸ್ವಲ್ಪ ಭಯ ಜಾಸ್ತಿನೇ. ಹಾಗಾಗಿ ಸ್ವಲ್ಪ ನನಗೂ ಕೂಡ ಒಂದು ರೀತಿ ಭಯ ಆಯಿತು. ಎಷ್ಟು ಸಲ ಚೆಕ್ ಮಾಡಿದ್ರು ಕೂಡ ತುಂಬ ಸ್ಮೆಲ್ಲಿತ್ತು. ಆಮೇಲೆ ಅದನ್ನ ಫ್ಯಾನೆಲ್ಲ ಹಾಕ್ಬಿಟ್ಟು ಡೋರೆಲ್ಲ ಓಪನ್ ಮಾಡಿ ಎಷ್ಟೊತ್ತನ ಹಾಗೆ ಬಿಟ್ಟಿದ್ವಿ. ಆದರೂ ಸ್ಮೆಲ್ ಹೋಗ್ತಾನೇ ಇಲ್ಲ, ತುಂಬ ಸ್ಮೆಲ್ ಆಯಿತು. ಅಂದರೆ ಯಾವತ್ತೂ ಕೂಡ ಅಷ್ಟೊಂದು ಗ್ಯಾಸ್ ಸ್ಮೆಲ್ ಆಗಲಿ, ಅಷ್ಟೊಂದು ಲೀಕೇಜ್ ಆಗಲಿ ಆ ಥರ ಆಗ್ತಾಯಿರಲಿಲ್ಲ. ಯಾವಾಗಲೂ ಕೂಡ ಚೆಕ್ ಮಾಡಿಸಿ ತೊಗೋತಾ ಇದ್ದೆ. ಸೊ ಈ ಸಿಲಿಂಡರ್ ಕೂಡ ನಾನು ಚೆಕ್ ಮಾಡಿಸಿ ತೊಗೊಂಡಿದ್ದೀನಿ. ಚೆಕ್ ಮಾಡಿಸಿ ತೊಗೊಂಡ್ರೂ ಕೂಡ ಅವ್ರು ಚೆಕ್ ಮಾಡಿ ಕೊಟ್ಟಿದ್ದಾರೆ. ಸೊ ಚೆಕ್ ಮಾಡಿ ಕೊಟ್ಟಾದಮೇಲೆ ನಾನು ಥ್ರೆಡ್ ಇರುತ್ತಲ್ವ, ಅದು ಕ್ಯಾಪಿನ ಥ್ರೆಡ್ಡು, ಅದು ಕೂಡ ಕಟ್ಟಾಗಿತ್ತು. ನಾನು ಅದನ್ನ ಅಬ್ಸರ್ವ್ ಮಾಡಲಿಲ್ಲ ಅವತ್ತು ಥ್ರೆಡ್ ಕಟ್ಟಾಗಿರೋದು. ಆಮೇಲೆ ಅವ್ರು ತೊಗೊಂಬಂದು ಒಳಗಡೆ ಇಟ್ಟೋಗಿದ್ದಾರೆ. ಒಳಗಡೆ ಇಟ್ಟೋದ್ಮೇಲೆ ನಾನು ಚೆಕ್ ಮಾ ಚೆಕ್ ಮಾಡಿಲ್ಲ ಮತ್ತೆ. ಮತ್ತು ನಿನ್ನೆ ಅಂದರೆ ನೈಟ್ ಅದನ್ನ ಹಾಕ್ಕೊಂಡಾಗ ಆ ಥರ ಫುಲ್ ಸ್ಮೆಲ್ ಬರೋದಕ್ಕೆ ನಾನು ಏನು ಮಾಡಿದೆ ಅಂದರೆ, ಅದು ಮೇಲ್ಗಡೆ ಅದು ಕ್ಯಾಪ್ ಇರುತ್ತಲ್ವ ಸಿಲಿಂಡರ್ ಕನೆಕ್ಷನ್ನು, ಆ ಕನೆಕ್ಷನ್ ತೆಗೆದ್ಬಿಟ್ಟು ಕ್ಯಾಪ್ ಇರೋದನ್ನ ಕ್ಲೋಸ್ ಮಾಡಿಬಿಟ್ಟೆ. ಕ್ಲೋಸ್ ಮಾಡಿ ಮತ್ತು ಅವ್ರಿಗೆ ನಮಗೆ ಸಿಲಿಂಡರ್ ಕೊಡ್ತಾರಲ್ವ, ಅವ್ರಿಗೆ ಫೋನ್ ಮಾಡಿ ಈ ಥರ ಹೇಳಿದೆ, ಗ್ಯಾಸ್ ತುಂಬ ಲೀಕ್ ಆಗ್ತಾಯಿದೆ, ತುಂಬ ಸ್ಮೆಲ್ ಬರ್ತಾಯಿದೆ, ಮನೆ ಫುಲ್ ಸ್ಮೆಲ್ ಬರ್ತಾಯಿದೆ, ಜಸ್ಟ್ ಈಗ ತಾನೇ ಆನ್ ಮಾಡಿದೆ, ನೀವು ಕೊಟ್ಟೋಗಿರೋ ಸಿಲಿಂಡರ್ ಜಸ್ಟ್ ಈಗ ಹಚ್ಚಿ ಆನ್ ಮಾಡಿದರೆ ಈ ಥರ ಫುಲ್ ಸ್ಮೆಲ್ ಬರ್ತಾಯಿದೆ ಅಂತ ಹೇಳಿದ್ದಕ್ಕೆ ಅವ್ರು ಆಯಿತು ಅದನ್ನು ಓಪನ್ ಮಾಡೋದಕ್ಕೆ ಹೋಗಬೇಡಿ, ಹಾಗೆ ಇಕ್ಬಿಡಿ, ಯಾಕಂದರೆ ನೈಟ್ ಟೈಮ್ ಆಗಿಬಿಟ್ಟಿತ್ತು ಆಗಲೇ ಏಳುವರೆ ಎಂಟು ಗಂಟೆ ಆಗಿತ್ತು ನೈಟು. ಹಾಗಾಗಿ ಅವ್ರು ಏನಂದರು, ನೆಕ್ಸ್ಟು ಅಂದರೆ ನಾಳೆ ನಾನು ಬರ್ತೀನಮ್ಮ, ಬಂದು ಚೆಕ್ ಮಾಡ್ತೀನಿ ಏನಾಗಿದೆ ಅಂತ ನೋಡ್ತೀನಿ, ಅಕಸ್ಮಾತ್ ವಾಷರ್ ಆ ಥರ ಎಲ್ಲ ಹೋಗಿರುತ್ತೆ, ಹೋಗಿದ್ರೆ ಅದನ್ನ ಹಾಕಿ ಕೊಡ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳಿ ಸುಮ್ಮನಾದ್ವಿ. ಸೊ ಎಷ್ಟು ಭಯ ಆಯಿತು ಅಂದರೆ ನಿಜವಾಗ್ಲೂ ಸಖತ್ ಭಯ ಈ ಥರ.
ಗ್ಯಾಸ್ ಲೀಕ್ ಆಗೋದು, ಏನೋ ಅಪ್ಪಿ ತಪ್ಪಿ ಏನಾದ್ರು ಹೆಚ್ಚು ಕಡಿಮೆ ಆದರೆ ಅಂತ ಸ್ವಲ್ಪ ಭಯ ಇದ್ದೇ ಇರುತ್ತಲ್ವ. ಎಷ್ಟೊಂದು ಇನ್ಸಿಡೆಂಟ್ ಎಲ್ಲ ನೋಡ್ತೀವಿ, ಟಿ ವಿಲೆಲ್ಲ ನೋಡ್ತಿರ್ತೀವಿ, ಮತ್ತು ಎಲ್ಲ ಕೇಳ್ತಿರ್ತೀವಿ, ಕಣ್ಣಾರೆ ನೋಡಿರ್ತೀವಿ. ಸೊ ಅದೆಲ್ಲ ನೋಡಿದಾಗ ಸಖತ್ ಭಯ ಆಗುತ್ತೆ, ಯಪ್ಪ ಹಿಂಗೆಲ್ಲ ಆಗಿಬಿಡಿ ಆಗಿಬಿಟ್ಟಿದೆ ಹೇಗಪ್ಪ ಅಂತ. ನೈಟ್ ಮಲ್ಕೋಬೇಕಾದ್ರೂ ಅಷ್ಟೇ, ನಾವು ಅದನ್ನ ಯಾವಾಗಲೂ ಕೂಡ ಗ್ಯಾಸ್ನ ಆಫ್ ಮಾಡೇ ಸಿಲಿಂಡರ್ ಆಫ್ ಮಾಡಿ ಮಲ್ಕೋತೀವಿ. ಮಲ್ಕೊಂಡ್ಮೇಲೂ ಒಂದು ಸಲ ಬಂದುಬಿಟ್ಟು ಚೆಕ್ ಮಾಡ್ತೀನಿ, ನಾನಾಗಲಿ ಅಮ್ಮನಾಗಲಿ ಮತ್ತೆ ಚೆಕ್ ಮಾಡ್ತೀವಿ. ಸೊ ಚೆಕ್ ಮಾಡಿಬಿಟ್ಟು ಹೋಗಿ ಮಲ್ಕೋತೀವಿ ಆ ಥರ. ಸೊ ಆ ಒಂದು ಕಾರಣದಿಂದ ಇವತ್ತು ಫುಲ್ ಅಡುಗೆ ಎಲ್ಲ ಒಲೆಯಲ್ಲೇ ಮಾಡ್ತಾಯಿದ್ದೀವಿ. ಇವಾಗ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಟೀಗಿಟ್ಟಿದ್ದೆ. ನನ್ನ ಮಗ ಇಲ್ಲಿ ಟೀ ಪೌಡರು ಸಕ್ಕರೆ ಎಲ್ಲ ತಂದು ಕೊಡ್ತಾ ಇದ್ದಾನೆ. ಆಗಲೇ ಇದು ಒನ್ ಟೈಮ್ ಟೀ ಆಯಿತು, ನಾನು ಅಮ್ಮ ಟೀ ಕುಡಿದ್ವಿ. ಇವಾಗ ನಮ್ಮ ಮನೆಯವ್ರಿಗೆ ಟೀ ಮಾಡಬೇಕಿತ್ತು, ಹಾಗಾಗಿ ಇವಾಗ ಒಲೆ ಮೇಲೆ ಟೀ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಏನಂದರೆ ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿತಾರೆ, ಅದಾದಮೇಲೆ ಟಿಫನ್ ಆದಮೇಲೆ ಇನ್ನೊಂದು ಟೈಮ್ ಟೀ, ಆಮೇಲೆ ಮಧ್ಯಾಹ್ನ ಊಟಕ್ಕೆ ಬಂದಮೇಲೆ ಆವಾಗ ಒಂದು ಸಲ ಟೀ, ಈ ಥರ ಅವ್ರಿಗೆ ಟೀ ಕಂಟಿನ್ಯೂ ಬೇಕು. ಇವತ್ತೇನಾದ್ರು ಜಾಸ್ತಿ ಟೀ ಕೇಳಿದರೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ ಮನಸ್ಸಿನಲ್ಲೇ, ಸದ್ಯ ಕೇಳಿಲ್ಲ, ಒಂದೇ ಸಲ ಟೀ ಕುಡಿದು ಸುಮ್ಮನಾದ್ರು. ಯಾಕಂದರೆ ಒಲೇಲಿ ಪದೇ ಪದೇ ಒಲೆ ಹಚ್ಬಿಟ್ಟು ಟೀ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಅನಿಸುತ್ತಲ್ಲ, ನಮಗೂ ಕೂಡ ಬೇಜಾರಾಗುತ್ತೆ. ಸೊ ಹಂಗಾಗಿ ಬೇಜಾರಲ್ಲ, ಕೋಪ ಕೂಡ ಬರ್ತಾಯಿತ್ತು. ಸಿಲಿಂಡರ್ ಬೇರೆ ಈ ಥರ ಆಗಿರೋದೊಂದು, ಅವ್ರು ಫೋನ್ ಮಾಡಿದರೆ ಬೇಗ ಬರ್ತಾ ಇಲ್ಲ, ಮನೇಲಿ ನೋಡಿದರೆ ಎಲ್ಲದನ್ನು ಇಲ್ಲೇ ಮಾಡಬೇಕು, ಮತ್ತು ಇವತ್ತು ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು, ನಾಳೆ ನೀರು ಬಿಡ್ತಾರೆ, ಹಾಗಾಗಿ ಇವತ್ತೇ ಎಲ್ಲ ಡ್ರಮ್ಮು ಕೊಳಗ ಆಮೇಲೆ ಏನಿದಾವೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ಅದು ಕೂಡ ಎಕ್ಸ್ಟ್ರಾ ಕೆಲಸ ಇದೆ, ಬಟ್ಟೆ ವಾಶ್ ಮಾಡೋದಿದೆ, ಪಾತ್ರೆ ತೊಳ್ಕೊಳೋದಿದೆ. ಹಾಗಾಗಿ ಇಷ್ಟೊಂದೆಲ್ಲ ಕೆಲಸ ಇಟ್ಕೊಂಡು ಪದೇ ಪದೇ ಟೀ ಕೇಳಿದರೆ ಕೋಪ ಬರುತ್ತೆ ತಾನೆ. ಸೊ ನನಗಂತೂ ಕೋಪ ಬರುತ್ತೆ ಈ ಟೈಮಲ್ಲಿ ಜಾಸ್ತಿ ತಲೆ ಕೆಡಿಸ್ಬಿಟ್ರೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಅರ್ಥ ಆಯಿತು, ಮತ್ತೆ ನಾನು ಟೀ ಕೇಳಿದರೆ ಬೈತಾಳೆ ಇವಳು ಅಂದ್ಬಿಟ್ಟು ಮತ್ತೆ ಕೇಳಲೇ ಇಲ್ಲ ಪಾಪ ಅವರು. ಜಸ್ಟ್ ಒಂದು ಸಲ ಟೀ ಕುಡಿದ್ಬಿಟ್ಟು ಹೋದರು. ಒಂದು ರಿಕ್ವೆಸ್ಟ್ ಫ್ರೆಂಡ್ಸ್, ದಯವಿಟ್ಟು ಯಾರಾದರೂ ಸಿಲಿಂಡರ್ ತೊಗೋತಾ ಇದ್ರೆ ಅಂದರೆ ನಿಜವಾಗ್ಲೂ ಒಂದು ಎರಡು ಮೂರು ಸಲ ಚೆಕ್ ಮಾಡಿಸಿ. ಇವಾಗ ನೋಡಿ, ನಾನು ಜಸ್ಟ್ ಒಂದು ಸ್ವಲ್ಪದ್ರಲ್ಲಿ ನಾವು ಪಾರಾದ್ವಿ ಅಂತಲೇ ಹೇಳ್ಬೋದು. ನಾವು ಸುಮ್ಮನೆ ಹಾಗೆ ಬಿಟ್ಟು ಇಲ್ಲ ಹಾಗೆ ಅದನ್ನ ಆನ್ ಮಾಡ್ಕೊಂಡೇ ಇದ್ದಿದ್ದರೆ ಏನು ಪ್ರಾಬ್ಲಮ್ ಆಗ್ತಾಯಿತ್ತೋ ಗೊತ್ತಿಲ್ಲ. ದೇ ಅಂದರೆ ದೇವ್ರ ದಯದಿಂದ ಯಾವುದೇ ಪ್ರಾಬ್ಲಮ್ ಆಗಲಿಲ್ಲ. ಸೊ ಇಷ್ಟೇ. ನೀವಾಗಲಿ ಅಷ್ಟೇ, ಏನಾದರೂ ಸಿಲಿಂಡರ್ ತೊಗೋತಾ ಇದ್ದೀನಿ ಅಂದರೆ ಚೆಕ್ ಮಾಡಿಸಿ. ಏನಾದರೂ ಇವಾಗ ಗ್ಯಾಸ್ನ ನಾವು ಸಿಲಿಂಡರ್ ಕನೆಕ್ಟ್ ಮಾಡಿಕೊಂಡು ಹಚ್ತಿದ್ದೀವಿ, ಅವಾಗ ತುಂಬ ಸ್ಮೆಲ್ ಬರ್ತಾಯಿದೆ ಅಂದರೆ ಅದನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಕ್ಯಾಪ್ ಆಫ್ ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡಿ. ನಿಮಗೆ ಯಾರು ಕೊಟ್ಟಿರ್ತಾರೋ ಸಿಲಿಂಡರ್ನ ಅವ್ರ ನಂಬರ್ ಇದ್ದರೆ ಅವ್ರು ಕಾಂಟ್ಯಾಕ್ಟ್ ಮಾಡಿ, ಈ ಥರ ಲೀಕೇಜ್ ಆಗ್ತಾಯಿದೆ ಬಂದು ಚೆಕ್ ಮಾಡಿ ಅಂತ ಹೇಳಿದರೆ ಅವ್ರು ಬಂದು ಚೆಕ್ ಮಾಡ್ತಾರೆ. ಇಲ್ಲ ಅದರಲ್ಲಿ ಏನಾದರೂ ವಾಷರು ಆ ಥರ ಏನಾದ್ರು ಪಿನ್ನು ಆ ಥರ ಹೋಗಿದ್ದರೆ ಅವ್ರು ಮತ್ತೆ ಹಾಕ್ಕೊಡ್ತಾರೆ, ಇಲ್ಲ ರೀಪ್ಲೇಸ್ಮೆಂಟ್ ಆದರೂ ಮಾಡ್ತಾರೆ. ಯಾಕಂದರೆ ಚಿಕ್ಕ ವಿಷಯ ಆದರೆ ದೊಡ್ಡ ಕಷ್ಟಗಳ್ನ ಅನುಭವಿಸ್ಬೋದು, ಆ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಇವಾಗ ಒಲೆ ಮೇಲೆ ಮಾಡಿದಂಥ ಪಲಾವ್ ರೆಡಿ, ಹಾಗೆ ಮೊಸರು ಬಜ್ಜಿ ಕೂಡ ರೆಡಿ. ಇವಾಗ ನನ್ನ ಮಗನಿಗೆ ಟಿಫನ್ ಹಾಕ್ಕೊಟ್ಟಿದ್ದೀನಿ, ಅವ್ನು ಟಿಫನ್ ತಿನ್ನೋದಕ್ಕೆ ಹೋದ. ಇವಾಗ ಟಿಫನ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಪಲಾವ್ ನೋಡಿ, ತರಕಾರಿ ಹಾಕ್ಬಿಟ್ಟು ಪಲಾವ್ ಮಾಡಿದ್ದೀನಿ, ತುಂಬ ಚೆನ್ನಾಗಾಗಿದೆ. ತುಂಬ ಬಿಡಿ ಬಿಡಿಯಾಗಿ ನನಗೆ ಗ್ಯಾಸ್ ಸ್ಟೌವಲ್ಲಿ ಮಾ ಅಂದರೆ ಕುಕ್ಕರಲ್ಲಿ ಗ್ಯಾಸ್ ಸ್ಟೌವಲ್ಲಿ ಮಾಡಿದ್ಕಿಂತ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತು. ಬಿಡಿ ಬಿಡಿಯಾಗಿ ಚೆನ್ನಾಗಿ ಬಂದಿದೆ, ಮುದ್ದೆ ಮುದ್ದೆ ಏನೂ ಆಗಿಲ್ಲ, ಚೆನ್ನಾಗಿ ಬಂದಿದೆ. ಇವಾಗ ಟೀನೂ ಆಯಿತು, ಹಾಲು ಕಾಯಿಸಿದ್ದು ಆಯಿತು, ಎಲ್ಲ ಕೆಲಸ ಮುಗೀತು. ಇನ್ನೇನು ಒಲೆ ಹಚ್ಚಿದ್ದೀನಿ, ಯಾಕಂದರೆ ಭ್ರಮರಂಗೆ ಸ್ವಲ್ಪ ಸ್ನಾನನಾದರೂ ಇಲ್ಲಾಂದರೆ ಕೈಕಾಲು ಮುಖನಾದರೂ ತೊಳ್ಸೋಣ ಬಿಸಿನೀರಲ್ಲಿ ಅಂದ್ಬಿಟ್ಟು ನೀರು ಕೂಡ ಅದನ್ನ ಹಚ್ಚಿದ್ದೀನಿ. ಹಾಗೆ ಇನ್ನೊಂದು ಏನಂದರೆ ಒಲೆ ಮೇಲೆ ಏನಕ್ಕೆ ಇಟ್ಟೆ ಅಂದರೆ ಒಲೆ ಮೇಲೆ ಅಡುಗೆ ಮಾಡಿದ್ದೀನಲ್ವ, ಹಾಗಾಗಿ ಒಲೆ ಮೇಲೆ ಮೂರು ತುತ್ತು ಇಡ್ತೀವಿ ಯಾವಾಗಲೂ, ಅದು ಒಂದು ರೂಢಿ. ಹಾಗಾಗಿ ಆ ಥರ ಇಟ್ಟಿದ್ದೀನಿ ನಮಸ್ಕಾರ ಮಾಡಿ, ಅಂದರೆ ನಾವು ತಿನ್ನೋಕ್ಕೂ ಮುಂಚೆನೇ ಇಟ್ಟಿದ್ದೀನಿ. ಇವಾಗ ಮಧ್ಯಾಹ್ನ ಇದು ಭ್ರಮರಂಗೆ ಹುಷಾರಿರಲಿಲ್ಲಲ್ಲ, ಅವಳು ಏನೂ ತಿಂತಾ ಇರಲಿಲ್ಲ, ಏನೂ ತಿನ್ನೋದಕ್ಕಾಗ್ತಾಯಿಲ್ಲ ಏನೂ ತಿನ್ನೋದಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾಯಿದ್ಲು. ಹಾಗಾಗಿ ನ್ಯೂಡಲ್ಸ್ ಮಾಡಿದ್ದೀನಿ, ಹಾಗೆ ಸ್ವಲ್ಪ ಶರ್ಬತ್ ಮಾಡಿದ್ದೆ. ಸೊ ಎರಡೂ ಕೂಡ ತಗೋತಾ ಅಂದರೆ ತಿಂತಾಳೆ, ನ್ಯೂಡಲ್ಸು ತಿಂತಾಳೆ ಮತ್ತು ಇದು ಶರ್ಬತ್ ಕೂಡ ಕುಡಿತಾಳೆ. ಹಾಗಾಗಿ ಇದೆರಡೂ ಕೂಡ ಮಾಡಿದ್ದೆ ಅವಳಿಗೋಸ್ಕರ. ಎರಡೂ ರೆಡಿಯಾಗಿದೆ. ಇನ್ನೇನು ಅವಳಿಗೆ ಸ್ವಲ್ಪ ಇದನ್ನು ತಿನ್ನಿಸ್ಬಿಟ್ಟು ಇದನ್ನು ಜ್ಯೂಸು ಏನು ನಿಂಬೆಹಣ್ಣಿನ ಶರ್ಬತ್ ಇದೆಯೋ ಅದನ್ನು ಕುಡಿಸ್ಬಿಟ್ರೆ ಮುಗೀತು. ಸೊ ಇವಾಗ ಮ್ಯಾಗಿ ಕೂಡ ರೆಡಿಯಾಗಿತ್ತು. ಅವಳಿಗೆ ಖಾರ ಅಂದರೆ ತಿನ್ನೋದಿಲ್ಲ, ಹಾಗಾಗಿ ಖಾರ ಏನೂ ಹಾಕಿಲ್ಲ, ಜಸ್ಟ್ ಮ್ಯಾಗಿ ಪೌಡರ್ ಇರುತ್ತಲ್ವ ಅದನ್ನಷ್ಟೇ ಹಾಕಿ ಮಾಡಿದ್ದೀನಿ. ಇವಾಗೆಲ್ಲ ಕೆಲಸ ಮುಗಿದ್ಮೇಲೆ ನನ್ನ ಕೆಲಸ ಸ್ಟಾರ್ಟು. ಇವಾಗ ಮುಖ ತೊಳ್ಕೊಂಬಂದೆ. ಮುಖ ತೊಳ್ಕೊಂಬಂದು ಮಾಯ್ಶ್ಚರೈಸರು ಕ್ರೀಮ್ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮಾಯ್ಶ್ಚರೈಸರು ಕ್ರೀಮ್ನ ಇವಾಗ ಡಾಕ್ಟರ್ನ ಸಜೆಸ್ಟ್ ಮಾಡಿರುವಂಥ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಏನೋ ಹೋಲ್ ಸಾ ಹೋಲ್ ಸಾಫ್ಟ್ ಅಂತ ಒಂದಿದೆ, ಚೆನ್ನಾಗಿದೆ ಮಾಯ್ಶ್ಚರೈಸರು. ಮಾಯ್ಶ್ಚರೈಸರು ವಿತ್ ಸನ್ಸ್ಕ್ರೀಮು ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಅಪ್ಲೈ ಮಾಡ್ಬೋದು, ಮನೇಲಿದ್ದರೂ ಕೂಡ ಅಪ್ಲೈ ಮಾಡ್ಬೋದು. ಟೂ ಟೈಮ್ಸ್ ಅಪ್ಲೈ ಮಾಡಬೇಕಂತ ಹೇಳಿದ್ದಾರೆ, ಯಾಕಂದ್ರೆ ಫೇಸಲ್ಲಿ ತುಂಬ ಪಿಂಪಲ್ಸು ಅದೆಲ್ಲ ಇದ್ವಲ್ಲ, ಹಾಗಾಗಿ ಇದನ್ನು ಸಜೆಸ್ಟ್ ಮಾಡಿದ್ದು ಡಾಕ್ಟರು, ಸ್ಕಿನ್ ಡಾಕ್ಟರು. ಮತ್ತು ಇದು ರೇಟ್ ಬಂದುಬಿಟ್ಟು ನಾನ್ನೂರ ಚಿಲ್ಲರೆ ಏನೋ ಇದೆ, ತುಂಬ ಜಾಸ್ತಿನೇ ಇದೆ, ಆದರೂ ಸ್ಕಿನ್ ಇಂಪಾರ್ಟೆಂಟ್ ಅಲ್ವಾ, ಸೊ ಅದಕ್ಕೋಸ್ಕರ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.